Sampoorna Sahaja Krishi YouTube ಚಾನಲ್ನ ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ನಾನು ಶಿವಪ್ರಸಾದ್ ಮಲೆಬೆಟ್ಟು. ನಾನಿವತ್ತು ಬಂಟ್ವಾಳ ತಾಲೂಕಿನ ಕಾರಿಂಜದ ಪಕ್ಕದ ಆಲಂಪುರಿಯಲ್ಲಿದ್ದೇನೆ. ಇವತ್ತು ಒಂದು ಪ್ಯಾಕೇಜ್ ಕಂಟೆಂಟ್, ಒಂದೊಂದು ಸಂಗತಿಗಳನ್ನು ನಿಮಗೆ ತೋರಿಸ್ತಾ ಹೋಗ್ತೇನೆ. ಅದರಲ್ಲಿ ಒಂದು ವಿಶೇಷವಾಗಿ ಈ ಗಿಡವನ್ನು ನೀವು ಕಾಣಬಹುದು. ಅದಕ್ಕೆ ನಿಮ್ಮೂರಲ್ಲಿ ಯಾವ ಹೆಸರಲ್ಲಿ ಕರೀತಾರೆ ಅಂತೇಳಿ ಒಂದು ಎರಡು ವಿಶೇಷವಾಗಿರುವಂತಹ ಸಬ್ಜೆಕ್ಟನ್ನು ನಿಮ್ಗೆ ತೋರಿಸ್ಬೇಕು ಅಂತೇಳಿ. ಒಂದನೇದಾಗಿ ಇವತ್ತು ಕೂಡ ಪುಂಗನೂರು ಹಸುವನ್ನು ಸಾಕಬೇಕು ಅಂತ ತುಂಬ ಜನರಿಗೆ ಆಸಕ್ತಿ ಇರ್ತದೆ. ಆದರೆ ಪುಂಗನೂರು ಹಸುವನ್ನು ಕೊಂಡುಕೊಳ್ಳುವ ಸಾಮರ್ಥ್ಯ ತುಂಬ ಜನರಿಗೆ ಇರುವುದಿಲ್ಲ. ಆದರೆ ಮಲೆನಾಡು ಗಿಡ್ಡ ಹಸು ಇದ್ದರೆ ಅದರಲ್ಲಿ ನೀವು ಪುಂಗನೂರು ಹಸುವನ್ನು ಪಡಿಬೋದು. ಜಗದೀಶ್ ಕಾಮತ್ರು ಅವರ ಮನೆಯಲ್ಲಿರುವಂತಹ ಪುಂಗನೂರು ಹಸುವಿನ ಡೀಟೇಲ್ಸ್ ಮತ್ತು ಒಂದು ಕೃಷಿಯ ವಿಶೇಷತೆಯನ್ನು ತೋರಿಸ್ತೇನೆ. ನೋಡಿ, ಮನೆ ಎದುರುಗಡೆ ಅಡಿಕೆ ಹಾಕಿದ್ದಾರೆ. ಎಲ್ಲ ಮನೆಯಲ್ಲೂ ಅಡಿಕೆ ಇದ್ದೇ ಇರ್ತದೆ ನಮ್ಮ ಭಾಗದಲ್ಲಿ. ನಾವೆಲ್ಲ ಕಡೆಯಲ್ಲಿ ಹೇಳುವಂಥದ್ದು, ಈ ವರ್ಷ ಇಡೀ ಏನು ಕ್ರಾಪ್ ಆಗುತ್ತೆ, ಅದರ ಮಧ್ಯದಲ್ಲಿ ಬೇರೆ ಗಿಡಗಳನ್ನು ಬೆಳೆಸಿ ಅದರಿಂದನೂ ಕೂಡ ಮನೆಗೆ ಬೇಕಾದ ಲಾಭವನ್ನು ಪಡಿಬೋದು ಅಂತ. ನೀವು ಬಯಲುಸೀಮೆ ಕಡೆಗೆ ಹೋದರೆ ಒಂದೇ ಫ್ಲ್ಯಾಟಲ್ಲಿ ನಾಲ್ಕೈದು ರೀತಿಯ ಬೆಳೆ ಇರ್ತದೆ. ಆದರೆ ಇವರು ಇಲ್ಲಿ ಸುವರ್ಣ ಗೆಡ್ಡೆಯನ್ನು ಹಾಕಿದ್ದಾರೆ. ತುಂಬ ಚೆನ್ನಾಗಿ ಸಮೃದ್ಧವಾಗಿ ಬೆಳೆದಿದೆ. ಜಗದೀಶ್ ಕಾಮತ್, ನಮಸ್ತೆ.
ಹಾ, ನಮಸ್ತೆ.
ಹೇಗಿದ್ದೀರಿ?
ಹಾ, ಚೆನ್ನಾಗಿದ್ದೇನೆ.
ನಾವು ಕೈತೋಟದ ಹೆಚ್ಚು ವಿಡಿಯೋಗಳನ್ನು ಮಾಡುವಂಥದ್ದು. ಅದರಲ್ಲಿ ಇಂಥ ಸಣ್ಣ ಸಣ್ಣ ಟೆಕ್ನಿಕ್ಗಳಿದೆಲ್ಲ, ಅದು ಹೆಚ್ಚು ನಮ್ಮ ಚಾನಲ್ ಅಲ್ಲಿ ಸಿಗ್ತದೆ.
ಹೌದು.
ಇದು ಯಾವ ಐಡಿಯಾದ ಮೇಲೆ ಎಷ್ಟು ವರ್ಷದಿಂದ ಈ ರೀತಿ ಸುವರ್ಣ ಗೆಡ್ಡೆ ಹಾಕ್ತಾ ಇದ್ದೀರಿ?
ಒಂದು 10 ವರ್ಷ.
10 ವರ್ಷದಿಂದ ಹಾಕ್ತಾ ಇದ್ದೀರಿ.
ಹೌದು.
ಅಂದ್ರೆ ಇದರದ್ದು ಎಷ್ಟು ಟೈಮ್ ಬೆಳೆ ಮತ್ತೆ ಹೇಗೆ ಬರ್ತದೆ?
ನೆಟ್ಟು 6 ತಿಂಗಳಲ್ಲಿ ಸಿಗ್ತದೆ ನಮಗೆ.
6 ತಿಂಗಳಲ್ಲಿ. ಎಷ್ಟು ಕೆಜಿ ಆಗ್ತದೆ?
ಸಾಮಾನ್ಯ 2 ಕೆಜಿಯಿಂದ 10 ಕೆಜಿವರೆಗೆ ಬರ್ತದೆ.
ನೀವು ಹೆಚ್ಚಿನ ಅಡಿಕೆ ಗಿಡ ತೆಂಗಿನ ಬುಡದಲ್ಲಿ ಎಲ್ಲ ಕಡೆ ಹಾಕಿದ್ದೀರಾ?
ಸಾಮಾನ್ಯ ಹಾಕಿದ್ದೇವೆ, ಅವಕಾಶ ಇದ್ದಲ್ಲಿ.
ಅಂದ್ರೆ ನೀವು ಇದನ್ನು ಮಾರಾಟ ಮಾಡ್ತೀರಾ?
ಮಾರಾಟ ಅಂದ್ರೆ ನಮಗೆ ಹಾಗೆ ಉಳಿದದ್ದು ಮಾರಾಟ, ಸ್ಟೋರೇಜ್ ಮಾಡ್ಲಿಕ್ಕೆ ಆಗ್ತದೆ ಒಂದು 3 ತಿಂಗಳು.
ಅಲ್ಲ? ನಿಮ್ಮ ಮನೆಗೆ ಹೆಚ್ಚು ಉಪಯೋಗಿಸ್ತೀರಿ, ಉಳಿದದ್ದು ಮಾರಾಟ ಮಾಡ್ತೀರಲ್ಲ?
ಹೌದು. ಹೌದು.
ಹೇಗೆ ಇದ್ರ ಬುಡದಲ್ಲಿ ಹಾಕಿದ್ರೆ ದೊಡ್ಡ ದೊಡ್ಡದು ಆಗತ್ತಾ?
ಅದೇ 10 ಕೆಜಿ, 5 ಕೆಜಿ.
ಹೌದಾ? ಈಗ ಅಲ್ಲೊಂದು ದೊಡ್ಡದು ಕಾಣ್ತಿದಲ್ಲ, ಅದು ಎಷ್ಟು ಕೆಜಿ ಆಗ್ಬೋದು?
ಅದರಿಂದ 10 ಕೆಜಿ ಬರ್ಬೋದು.
10 ಕೆಜಿ ಬರ್ತದೆ. ಇವತ್ತು ಹೇಗಿದೆ ರೇಟ್ ಅದಕ್ಕೆ?
ಇವಾಗ 90, 100 ರೂಪಾಯಿವರೆಗೆ ಇರ್ತದೆ.
ಭಾರಿ ರೇಟ್ ಆಗಿದೆ ಅಲ್ಲ? ಒಂದು 4-5 ವರ್ಷದಿಂದ ರೇಟ್ ರೈಸ್ ಆದ್ಮೇಲೆ ಡೌನ್ ಆಗ್ಲಿಲ್ಲ.
ಹೌದು.
ಕೊರೋನಾ ಟೈಮಲ್ಲಿ ಒಂದ್ಸಲ ಬಿದ್ದೋಗಿತ್ತು, ಆಮೇಲೆ ರೇಟ್ ಹೆಚ್ಚಾಗಿದ್ದು.
ಸುವರ್ಣಗೆಡ್ಡೆ ಉಪಯೋಗ ಜಾಸ್ತಿ.
ಹೌದು.
ಮೆಡಿಸಿನ್ಗೆ, ಈ ಆಪರೇಷನ್ ಆದವರಿಗೆಲ್ಲ ಸ್ವಲ್ಪ ಒಳ್ಳೇದು.
ಎರಡು ವೆರೈಟಿ ಇದೆಯಲ್ಲ, ಬಿಳಿ ಮತ್ತು ಕೆಂಪು.
ಹೌದು.
ಅದರಲ್ಲಿ ಯಾವ್ದಿರೋದು ನಿಮ್ಮ ಹತ್ರ?
ಬಿಳಿ.
ಬಿಳಿ.
ಹೌದು.
ಬಿಳಿ ಹೆಚ್ಚು ಉಪಯೋಗಿಸ್ತೀರಾ?
ನಮ್ದು ನಾಟಿ ಅಂದ್ರೆ ಬಿಳಿ.
ಕೆಂಪು ಅಂದ್ರೆ ಅದು ಕೇರಳದಿಂದ ತಂದಿರೋದು.
ಕೇರಳ.
ಅದರೊಟ್ಟಿಗೆ ನೀವು ಸಾವಯವ ಕೃಷಿ ಮಾಡುವಂಥದ್ದು. ಎಷ್ಟು ದನಗಳಿದೆ ನಿಮ್ಮ ಹತ್ರ?
ದನ 6.
6 ದನಗಳಿದೆ.
ಪುಂಗನೂರು ಸೇರಿ 6. ಈ ಬದಿದ್ದು ಮಲೆನಾಡು ಗಿಡ್ಡ.
ಇದೆಲ್ಲಿಂದ ತಂದದ್ದು?
ಇದು ಕೊಡ್ಡಿ ಅಡ್ಕದಿಂದ.
ಕೊಡ್ಡೆಡ್ಕದಿಂದ. ಎಷ್ಟು ಹಾಲು ಕೊಡ್ತದೆ ಇದು?
ಇದು ದಿನಕ್ಕೆ ಒಂದು 5 ಲೀಟರ್ ಕೊಡ್ತದೆ, ಬೆಳಿಗ್ಗೆ 3 ಸಂಜೆ 2 ಸೇರಿ.
ಇದರ ಕರು ಪುಂಗನೂರು.
ಪೊಂಗನೂರು.
ನೋಡಿ, ಜಗದೀಶ್ ಕಾಮತ್ರದ್ದು ಪುಂಗನೂರು ಹಸು. ಅಲ್ಲಿ ನೋಡಿದ ಮಲೆನಾಡು ಗಿಡ್ಡದ ಕರು ಅಲ್ಲ ಇದು?
ಹೌದು.
ಎಷ್ಟು ತಿಂಗಳಾಯ್ತು ಇದಕ್ಕೆ?
ಇದಕ್ಕೆ 11 ತಿಂಗಳು ಒಂದು 10 ದಿನ.
ಇದು ಮನೆಯಲ್ಲೇ ಓಡಾಡ್ಕೊಂಡಿರ್ತದ?
ಹೌದು, ಮನೆ ಒಳಗೇನೆ.
ಮನೆಯ ಒಳಗಡೆ. ಅದು ಸೆಗಣಿ ಮತ್ತು ಮೂತ್ರ ಎಲ್ಲ ಹಾಕುವಾಗ?
ಸೆಗಣಿ ಮೂತ್ರ ತೆಗೆಯುದು.
ಹೇಗಿದ್ದೀರಿ? ಹೇಗಿದೆ ಇದರ ಗುಣಗಳೆಲ್ಲ?
ತೊಂದರೆ ಇಲ್ಲ.
ಒಂದ್ಸಲ ಇದರ ಹೈಟ್ ಒಂದ್ಸಲ ಎಬ್ಬಿಸ್ಬೋದಾ? ಈಗ ಎಷ್ಟು ಅಡಿ ಎತ್ತರ ಇದೆ ಅದು?
ಸಾಮಾನ್ಯ 2 ಅಡಿ ಆಗ್ಬೋದಾ? 2 ಅಡಿ ಅಷ್ಟೇ.
2 ಅಡಿ. ಏನ್ ಹೆಸರಿಟ್ಟಿದ್ದೀರಿ ಇದಕ್ಕೆ?
ಗೌರಿ.
ಗೌರಿ. ಗೌರಿ ಅಂತ ಹೇಳಿದಾಗ ನೋಡ್ತಾ ಇದೆ ನೋಡಿ. ಅಲ್ಲ, ಈಗ ಸಹಜವಾಗಿ ಪುಂಗನೂರನ್ನು ಪರ್ಚೇಸ್ ಮಾಡೋದಂದ್ರೆ ಸಾಮಾನ್ಯ ರೈತರು ಲೋನ್ ಮಾಡ್ಬೇಕಷ್ಟೇ.
ಹೌದು.
ಬೈಕ್ ಕಾರನ್ನೆಲ್ಲ ತೆಗೆದಾಗೆ. ಒಂದು ಟೆಕ್ನಾಲಜಿ, ನಾವು ಕೆಲವು ಸಲ ಒಳ್ಳೇದಕ್ಕೂ ಉಪಯೋಗ ಮಾಡ್ಬೇಕು ಟೆಕ್ನಾಲಜಿ. ಹಾಗೆ ನೀವು ಯಾವ ಮೆಥಡ್ ಅಲ್ಲಿ ಈ ಕರುವನ್ನು?
ಅಂದ್ರೆ ಮಲೆನಾಡು ಗಿಡ್ಡ ಇತ್ತು. ಅದಕ್ಕೆ ನಮ್ಮ ದಿಪ್ಪದ ಇವರು ಹೇಳಿದ್ರು ಹೇಗೆ ಹೇಗೆ ಮಾಡ್ಬೋದು ಅಂತ ಹೇಳಿ. ಮಲೆನಾಡು ಗಿಡ್ಡಕ್ಕೆ ಪುಂಗನೂರು ಸೆಮೆನ್ ಇದೆ, ಅದು ಕೊಡ್ಬೋದು ಅಂತ ಹೇಳಿ. ಹಾಗೆ ನಾವು ಕೊಟ್ಟಿದ್ದೇವೆ. ಅದರಲ್ಲಿ ನನ್ಗೊಂದು ಕರು ಸಿಕ್ಕಿತ್ತು. ಈಗ ಎರಡನೇ ಕೊಟ್ಟಿದೆ ಅದಕ್ಕೆ.
ಎರಡನೇದು ಬಂದ್ರೆ ಎರಡು ಆಗ್ತದಲ್ಲ?
ಹೌದು.
ಇದಕ್ಕಿನ್ನು ಆ ರೀತಿ ಇದು ಸಾಮಾನು ಕೊಡ್ಲಿಕ್ಕೆ ಆಗ್ತದ?
ಅದಕ್ಕೆ ಸೆಮೆನ್ ಆಗುದಿಲ್ಲ ಅಂತ ಹೇಳ್ತಾರೆ, ಅದಕ್ಕೆ ಹೋರಿಕ ಬೇಕು ಅಂತ ಹೇಳಿ.
ಈಗ ಇದಕ್ಕೆ ಹೋರಿ ಇದೆಯಾ ಬೇರೆ?
ಹೋರಿ ಬೇರೆ ಕಡೆ ಉಂಟು. ಹೀಗೇನೆ ಕೊಟ್ಟದ್ದು ಬೇರೆ ಕಡೆ. ಆ ಹೋರಿಯನ್ನು ನೋಡ್ಬೇಕಷ್ಟೇ.
ಅಲ್ಲ.
ಕ್ರಾಸಿಂಗ್.
ಅಂದ್ರೆ ಪುಂಗನೂರು ಮತ್ತೆ ಬೇರೆ ಹಸುಗೆ ನಿಮ್ಗೆ ಗೊತ್ತಿದ್ದಾಗೆ ಏನು ವ್ಯತ್ಯಾಸ?
ಸ್ವಲ್ಪ ನಮ್ಮೊಟ್ಟಿಗೆ ಸೇರಿಕೊಳ್ತದೆ. ಅಂದ್ರೆ ನಾವು ಮಾತಾಡುವ ಮಾತೆಲ್ಲ ಅದಕ್ಕೆ ಅರ್ಥ ಆಗ್ತದೆ. ಅದು ನಮ್ಮೊಟ್ಟಿಗೆ ಮಾತಾಡಿದ ಹಾಗೆ ಮಾಡ್ತದೆ. ಹೀಗೆಲ್ಲ ಉಂಟು.
ಒಂದು ಆತ್ಮೀಯತೆ ಕ್ರಿಯೇಟ್ ಆಗ್ತದೆ.
ಹೌದು.
ಅಲ್ಲ?
ಟೈಮ್ ಪಾಸ್ ಆಗ್ತದೆ ಸ್ವಲ್ಪ ನಮ್ಮೊಟ್ಟಿಗೆ.
ಅಂದ್ರೆ ಮನೆಯೊಬ್ರು ಸದಸ್ಯರಿದ್ದಾಗೆ.
ಹೌದು.
ಸರ್, ಈ ರೀತಿ ನಮ್ಮ ಚಾನಲ್ ಅಲ್ಲಿ ವಿಡಿಯೋಗಳು ಬರ್ತಿದ್ದಾಗೆ ನಂಗೆ ಫೋನ್ ಮಾಡ್ತಾರೆ ತುಂಬಾ ಜನರು.
ಹೌದು.
ಆ ಹಸುವನ್ನು 1 ಲಕ್ಷ 2 ಲಕ್ಷ ಅಥವಾ ಕೇಳಿದ ರೇಟಿಗೆ ಕೊಡ್ತಾರ ಅಂತ ಹೇಳಿ. ಯಾಕೆಂದ್ರೆ ನೋಡಿರ್ತಾರಲ್ಲ ಅವರು.
ಹೌದು.
ನಿಮ್ಗಂತೂ ಮುಂದಕ್ಕೆ ಇನ್ನೊಂದು ಹೀಗೆ ಕರು ರೆಡಿ ಆಗ್ತಿದೆ ಅಂತ ಹೇಳಿದ್ರಿ. ಹಾಗೆ ಇದನ್ನು ಕೊಡುವ ಚಾನ್ಸಸ್ ಏನಾದ್ರು ಇದೆಯಾ?
ತುಂಬಾ ಇದ್ರೆ ಕೊಡ್ಬೋದು. ನಮ್ಮ ಹತ್ರ ಈಗ ಒಂದೇ ಇರುವಂತದ್ದಲ್ಲ. ಮತ್ತೆ ನಮಗೆ ಅದು ಮನೆ ಫ್ಯಾಮಿಲಿ ಮೆಂಬರ್ ತರ. ಈಗ ಇದನ್ನು ಕೊಡ್ಲಿಕ್ಕೆ ಆಗುದಿಲ್ಲ.
ಅಲ್ಲ.
ಇನ್ನು ತುಂಬಾ ನಮ್ಮಲ್ಲಿ ಆದ್ರೆ ಮತ್ತೆ ಅದು ಬೇರೆ ವಿಷಯ. ನಾವು ಈಗ ಪೊಂಗನೂರ ಅಭಿವೃದ್ಧಿಗೆ ಅಂತ ಹೇಳಿ ಫಸ್ಟ್ ಟೈಮ್ ಇದು ಆದದ್ದು.
ಕರೆಕ್ಟ್.
ಹಾಗಾಗಿ ಕೊಡ್ಲಿಕ್ಕೆ ಆಗುದಿಲ್ಲ.
ಅಂದ್ರೆ ಫ್ಯಾಮಿಲಿ ಮೆಂಬರ್ಗಳನ್ನು ಕೊಡ್ಲಿಕ್ಕಿಲ್ಲ ಅನ್ನೋದು ಹೇಳ್ತಿದ್ದೀರಲ್ಲ.
ಹೌದು.
ಅಷ್ಟು ಚೆನ್ನಾಗಿ ಕೂತಿದೆ ನೋಡಿ, ಇಲ್ಲಿ ನೋಡ್ತಾ ಇದೆ. ಬಾರಿ ಕ್ಲೀನ್ ಇದೆ. ಅದನ್ನು ಸ್ನಾನ ಮಾಡಿಸ್ತಾರೆ ಡೈಲಿ?
ಹೌದು, ಡೈಲಿ ಸ್ನಾನ ಮಾಡಿಸ್ತೇವೆ.
ಸ್ನೇಹಿತರೆ, ಈ ರೀತಿಯ ಒಂದು ಮಲೆನಾಡು ನಾಟಿ ಹಸುವಿನಿಂದ ನೀವು ಪುಂಗನೂರು ಹಸುವನ್ನು ಪಡಿಬೇಕಾದ್ರೆ ನಿಮ್ಮ ಪಕ್ಕದ ವೆಟರ್ನರಿ ಡಾಕ್ಟರ್ನ ಭೇಟಿಯಾಗಿ, ಅವರುಗಳಿಗೆ ಸಂಪರ್ಕ ಇರ್ತದೆ. ಅದರ ಸಾಮಾನ್ಯ ಎಲ್ಲ ನಿಮಗೆ ಸಿಗ್ತದೆ, ವ್ಯವಸ್ಥೆಗಳನ್ನು ಮಾಡ್ತಾರೆ. ಇಲ್ಲಿ ಪಕ್ಕದಲ್ಲಿ ಕಾಂಟ್ಯಾಕ್ಟ್ ಮಾಡಿದ್ರೆ ನಿಮಗೆ ಅದರ ಪೂರ್ತಿ ಡೀಟೇಲ್ಗಳು ಸಿಗ್ತದೆ. ಸರ್, ಒಂದು ಈ ರೀತಿ ಒಂದು ಹಸು ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಅಲ್ಲಿಂದ ತಂದಿದ್ದು ತುಂಬಾ ಇದೆ.
ಪುಂಗನೂರು ಕೃಷ್ಣ ತಳಿ ಇದು.
ಕೃಷ್ಣ ತಳಿ ಅಲ್ಲ?
ಹೌದು.
ಆಂಧ್ರದಿಂದ ತಂದಿರೋದು ಬೇರೆ ಬೇರೆ ಕಡೆ ನಾನು ನೋಡಿದ್ದೀನಿ, ಸುಬ್ರಹ್ಮಣ್ಯ ಇದೆ, ನಮ್ಮ ಧರ್ಮಸ್ಥಳದಲ್ಲಿ ಇದೆ. ಆದ್ರೆ ಇದೊಂದು ಒಬ್ಬ ಸಾಮಾನ್ಯ ರೈತರು ಕೂಡ ಮಲೆನಾಡು ಗಿಡ್ಡಿದ್ರೆ ಅದರ ಮುಖಾಂತರ ಇದನ್ನು ಪಡಿಬಹುದು ಅನ್ನುವಂಥದ್ದೊಂದು ಮಾಡೆಲ್ ಒಂದಷ್ಟು ಜನರಿಗೆ ಒಂದು ಚರ್ಚೆ ಆಗಲಿ ಜನರ ಮಧ್ಯದಲ್ಲಿ. ಆಧುನಿಕತೆಯನ್ನು, ಟೆಕ್ನಾಲಜಿಯನ್ನು ಒಳ್ಳೇದಕ್ಕೆ ಉಪಯೋಗ ಮಾಡುವ ಅಲ್ವಾ? ಆ ರೀತಿ ಒಂದು ನಿಮಗೆ ಉತ್ತಮವಾಗಿರುವಂತಹ ಮಾಹಿತಿಯನ್ನು ಕೊಟ್ಟಿದ್ದೀರಿ ಸರ್, ನಿಮಗೆ ಧನ್ಯವಾದಗಳು.